ನಿಪ್ಪಾಣಿ ನಗರದ ಕೆಎಲ್ಇ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಜೂನ್ 26 ಮತ್ತು 27ರಂದು ನಡೆದ ಶಾಲಾ ಪಠ್ಯಕ್ರಮದಲ್ಲಿ ರೂಪಕ ಮತ್ತು ಕಲೆ ಎಂಬ ವಿಷಯದ ಕುರಿತು ಹಮ್ಮಿಕೊಂಡಿದ್ದ ಕಾರ್ಯಾಗಾರವು ಶುಕ್ರವಾರ ಸಮಾರೋಪಗೊಂಡಿತು. ಶಿಕ್ಷಣದಲ್ಲಿ ರೂಪಕ ಮತ್ತು ಕಲೆ ಕುರಿತು ವಿಶೇಷ ಉಪನ್ಯಾಸ ಕಾರ್ಯಕ್ರಮವು ಈ ವೇಳೆ ನಡೆಯಿತು. ಶಾಲಾ ಪಠ್ಯಕ್ರಮದಲ್ಲಿ ರೂಪಕ ಮತ್ತು ಕಲೆ ಎಂಬ ವಿಷಯದ ಕುರಿತು 2 ದಿನಗಳ ವಿಶೇಷ ಉಪನ್ಯಾಸ ಮತ್ತು ಕಾರ್ಯಾಗಾರವನ್ನು ಬೋಧನಾ ಕ್ರಮಕ್ಕೆ ಪೂರಕವಾಗುವಂತೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ಬಿಬಿ ಪೊಲೀಸ್ ಪಾಟೀಲ್ ಅವರು ವಹಿಸಿಕೊಂಡಿದ್ದರು. ಕಾರ್ಯಾಗಾರದ ವಿಶೇಷ ಸಂಪನ್ಮೂಲ ವ್ಯಕ್ತಿಗಳಾಗಿ ನೆಲಮಂಗಲದ ಬಿಜಿಎಸ್ ಶಿಕ್ಷಣ ಮಹಾವಿದ್ಯಾಲಯದ ಸಹ ಪ್ರಾಧ್ಯಾಪಕರಾದ ರಾಜಶೇಖರ್ ಮೂರ್ತಿ ಕೆವಿಯವರು ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿದ್ದರು. ಇನ್ನು ಅತಿಥಿಗಳಾಗಿ ಮಹಾವಿದ್ಯಾಲಯದ ಉಪನ್ಯಾಸಕರಾದ ಎಸ್ಎಂ ವಾರೆಪ್ಪನವರ್ ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ಮಹಾವಿದ್ಯಾಲಯದ ಎಲ್ಲ ಉಪನ್ಯಾಸಕರು, ದ್ವಿತೀಯ ಮತ್ತು ಚತುರ್ಥ ಸೆಮಿಸ್ಟರ್ನ ಎಲ್ಲ ಪ್ರಶಿಕ್ಷಣಾರ್ಥಿಗಳು ಪಾಲ್ಗೊಂಡಿದ್ದರು. ಇನ್ನು ರಾಜ್ಯ ಮಟ್ಟದ ಶ್ರೇಷ್ಠ ಸಂಪನ್ಮೂಲ ವ್ಯಕ್ತಿಗಳು ಆಗಿರುವ ಖ್ಯಾತ ರಂಗ ನಿರ್ದೇಶಕರು, ತರಬೇತುದಾರರು ಮತ್ತು ರಂಗನಟರು ಆಗಿರುವ ರಾಜಶೇಖರ ಮೂರ್ತಿ ಕೆವಿ ಅವರು ಪ್ರಶಿಕ್ಷಣಾರ್ಥಿಗಳಿಗೆ ನಾಟಕ ಮತ್ತು ಕಲೆಯ ಉಗಮ, ಅವುಗಳ ವ್ಯಾಪ್ತಿ, ಪ್ರಕಾರ ಮತ್ತು ನಿಜ ಜೀವನದಲ್ಲಿ ಅವುಗಳ ಉಪಯುಕ್ತತೆ ಕುರಿತು ಉಪನ್ಯಾಸವನ್ನು ನೀಡಿದರು. ಉಪನ್ಯಾಸದ ಜೊತೆ ಜೊತೆಗೆ ಪ್ರಶಿಕ್ಷಣಾರ್ಥಿಗಳನ್ನು 11 ತಂಡಗಳಾಗಿ ವಿಂಗಡಿಸಿ ತಂಡವಾರು ವಿಶೇಷ ಆಟಗಳನ್ನು ಆಡಿಸುವ ಮೂಲಕ, ಅಭಿನಯವನ್ನು ಮಾಡಿಸುವ ಮೂಲಕ ಭವಿಷ್ಯದಲ್ಲಿ ಶಿಕ್ಷಕರಾಗಬಯಸುವ ಪ್ರತಿಯೊಬ್ಬರೂ ಇಂದಿನ 5E ಪಾಠ ಯೋಜನೆಗೆ ಸಂಬಂಧಪಟ್ಟಂತೆ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದಕ್ಕಾಗಿ ಹಾಗೂ ಬೋಧನಾ ಕ್ರಿಯಾಶೀಲ ಮತ್ತು ಸೃಜನಶೀಲವಾಗಿರುವುದಕ್ಕೆ ಶಿಕ್ಷಕರು ಇಂಥ ಚಟುವಟಿಕೆಗಳನ್ನು ಬಳಸಿಕೊಳ್ಳಬೇಕು ಎಂದರು. ಪ್ರತಿಯೊಬ್ಬ ಪ್ರಶಿಕ್ಷಣಾರ್ಥಿಯೂ ಉತ್ತಮ ವೀಕ್ಷಣೆ, ಗ್ರಹಿಕೆ ಹಾಗೂ ಪರಿಕಲ್ಪನೆಗಳನ್ನು ಅಂತರ್ಗತ ಮಾಡಿಕೊಳ್ಳುವ ಮೂಲಕ ಚಟುವಟಿಕೆ ಮೂಲಕ ಬೋಧನೆಯನ್ನು ಮಾಡುವುದು ಉತ್ತಮ ಶಿಕ್ಷಕರ ಲಕ್ಷಣ ಎಂದರು. ನಂತರ ಪ್ರಶಿಕ್ಷಣಾರ್ಥಿಗಳ ಜೊತೆಗೆ ಪ್ರಶ್ನೋತ್ತರದ ಚಟುವಟಿಕೆಯನ್ನು ನಡೆಸಿ ಅವರ ಸಂದೇಹಗಳಿಗೆ ಪರಿಹಾರವನ್ನು ನೀಡಿದರು. ಇನ್ನು ದಿನಾಂಕ 27ರಂದು ಮುಂಜಾನೆ 9:30ಕ್ಕೆ ಸರಿಯಾಗಿ ಸಂಪನ್ಮೂಲ ವ್ಯಕ್ತಿಗಳಿಂದ ಕೆಲವು ಸಲಹೆಗಳನ್ನು ಕೊಡಲಾಯಿತು. ಪ್ರತಿಯೊಂದು ತಂಡದಲ್ಲಿರುವ ಪ್ರಶಿಕ್ಷಣಾರ್ಥಿಗಳು ಒಂದೊಂದು ಯಂತ್ರಚಾಲಿತ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಯಂತ್ರಗಳನ್ನು ಬಳಸಿಕೊಂಡು ವಸ್ತುಗಳ ಉತ್ಪಾದನೆ ಮಾಡುವುದನ್ನು ಮತ್ತು ಅದನ್ನು ಜಾಹೀರಾತುಗಳ ಮೂಲಕ ಪ್ರದರ್ಶಿಸುವುದನ್ನು ಅಭಿನಯದ ಮೂಲಕ ವ್ಯಕ್ತ ಮಾಡುವಂಥ ತಂಡ ಅಭಿನಯ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ತಂಡದ ಅಭಿನಯ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ 1 ಗಂಟೆವರೆಗೆ ಪ್ರಶಿಕ್ಷಣಾರ್ಥಿಗಳಿಗೆ ತಯಾರಿ ಮತ್ತು ಸೂಕ್ತ ತರಬೇತಿಯನ್ನು ನೀಡಲಾಯಿತು.
ನಂತರದಲ್ಲಿ ಎಲ್ಲ ಅತಿಥಿ ಮತ್ತು ಪ್ರಶಿಕ್ಷಣಾರ್ಥಿಗಳ ಸಮ್ಮುಖದಲ್ಲಿ ತಂಡವಾರು ಪ್ರಶಿಕ್ಷಣಾರ್ಥಿಗಳು ತಮ್ಮ ಯಂತ್ರಸಹಿತ ವಸ್ತುವಿನ ಉತ್ಪಾದನೆಯ ರೂಪಕದ ಪ್ರದರ್ಶನವನ್ನು ಪ್ರದರ್ಶನ ಮಾಡಿದರು. ಆ ಮೂಲಕ ಪ್ರತಿಯೊಬ್ಬ ಪ್ರಶಿಕ್ಷಣಾರ್ಥಿಯು ಅಭಿವ್ಯಕ್ತಿ, ಅಭಿನಯ ಸಾಮರ್ಥ್ಯವನ್ನು ಮತ್ತು ದೇಹವನ್ನು ಬೋಧನೆಯಲ್ಲಿ ಚಟುವಟಿಕೆಯಲ್ಲಿ ಸೂಕ್ತ ರೀತಿಯಲ್ಲಿ ಬಳಸಿಕೊಳ್ಳುವುದಕ್ಕೆ ಹಾಗೂ ಸೂಕ್ತ ಭಾಷೆಯನ್ನು ನಮ್ಮ ಅಭಿನಯಕ್ಕೆ ತಕ್ಕಂತೆ ಬಳಸುವ ಮಾಹಿತಿಯನ್ನು ನೀಡಲಾಯಿತು. ನಂತರದಲ್ಲಿ ಮಧ್ಯಾಹ್ನದ ಅವಧಿಯಲ್ಲಿ ಪ್ರಶಿಕ್ಷಣಾರ್ಥಿಗಳಿಂದ ಕಚ್ಚಾ ವಸ್ತುಗಳನ್ನು ಬಳಸಿಕೊಂಡು ಬೋಧನೋಪಕರಣ ಮತ್ತು ಕಲಿಕೋಪಕರಣಗಳ ತಯಾರಿಕೆಯನ್ನು ಮಾಡುವ ಮಾಹಿತಿಯ ಜೊತೆಗೆ ತರಬೇತಿ ನೀಡಲಾಯಿತು. ಸಂಪನ್ಮೂಲ ವ್ಯಕ್ತಿಗಳು ಖುದ್ದಾಗಿ ಪ್ರಶಿಕ್ಷಣಾರ್ಥಿಗಳಿಗೆ ಕರಕುಶಲ ಕಲೆಯ ಮೂಲಕ ಶಿಕ್ಷಕ ವೃತ್ತಿಗೆ ಬೇಕಾಗುವಂತಹ ಸಾಮಾನ್ಯ ಕಲಿಕೋಪಕರಣಗಳನ್ನು ಸಿದ್ಧ ಮಾಡಿಕೊಳ್ಳುವ ಬಗೆಯನ್ನು ತಿಳಿಸಿದರು. ಇದು ಮಹಾವಿದ್ಯಾಲಯದ ಎಲ್ಲ ಪ್ರಶಿಕ್ಷಣಾರ್ಥಿಗಳಿಗೆ ಸಂತಸ ಮತ್ತು ಸೋಜಿಗದ ಸಂಗತಿಯಾಗಿತ್ತು. ಇನ್ನು ಮಹಾವಿದ್ಯಾಲಯದಲ್ಲಿ 2 ದಿನಗಳವರೆಗೆ ನಡೆದ ಕಾರ್ಯಾಗಾರದ ಸಮಾರೋಪ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ರಾಜಶೇಖರ್ ಮೂರ್ತಿ ಕೆವಿಯವರು ಆಗಮಿಸಿದ್ದರು. ಪ್ರತಿಯೊಬ್ಬ ಶಿಕ್ಷಕರು ಅನುಭವಿಕ ಕಲಾತ್ಮಕ ನೈಪುಣ್ಯತೆಯನ್ನು, ಕರಕುಶಲ ಕಲೆಯನ್ನು, ರಂಗಕಲೆಯನ್ನು ರೂಢಿಸಿಕೊಳ್ಳುವ ಮೂಲಕ ವಿದ್ಯಾರ್ಥಿ ಪ್ರಿಯ ಶಿಕ್ಷಕರಾಗಬೇಕು. ಅರ್ಥಪೂರ್ಣ ಬೋಧನೆಯನ್ನು ಚಟುವಟಿಕೆ ಹಿನ್ನೆಲೆಯೊಳಗೆ ಕೈಗೊಳ್ಳುವುದರ ಮೂಲಕ ಸದೃಢ ಸೃಜನಶೀಲ ಯುವ ಪಡೆಯನ್ನು ನಿರ್ಮಾಣ ಮಾಡಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿದ್ದ ಮಹಾವಿದ್ಯಾಲಯದ ಪ್ರಾಚಾರ್ಯರು ಮಾತನಾಡಿ, ಪ್ರತಿಯೊಬ್ಬ ಪ್ರಶಿಕ್ಷಣಾರ್ಥಿಗಳು ತಮ್ಮ ಬೋಧನೆಯಲ್ಲಿ ಇಂದು ಕಾರ್ಯಾಗಾರದಲ್ಲಿ ತಿಳಿಸಿಕೊಟ್ಟಿರುವ ಚಟುವಟಿಕೆಗಳನ್ನು, ಅಭಿನಯ ಕಲೆಯನ್ನು ರೂಢಿಸಿಕೊಂಡು ಉತ್ತಮ ಶಿಕ್ಷಕ ವ್ಯಕ್ತಿತ್ವವನ್ನು ಕಾನೂನು ಶಿಕ್ಷಕ ವೃತ್ತಿಯನ್ನು ಕೈಗೊಳ್ಳುವ ಶಾಲೆಗಳಲ್ಲಿ ವ್ಯಕ್ತ ಮಾಡುವ ಮೂಲಕ ತಮಗೂ ಮತ್ತು ಸಂಸ್ಥೆಗೂ ಒಳ್ಳೆಯ ಹೆಸರನ್ನು ತರುವಂತೆ ಮಾಡಿ ಎಂದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ SM Vareppanavar ಪರಿಚಯಿಸುವ ಮೂಲಕ ಸರ್ವರನ್ನು ಸ್ವಾಗತಿಸಿದರು. ಉಪನ್ಯಾಸಕರಾದ MK ಹಂಚಿನಾಳವರು ಪುಷ್ಪಾರ್ಪಣೆ ಕಾರ್ಯವನ್ನು ನಿರ್ವಹಿಸಿದರು. ಮಹಾವಿದ್ಯಾಲಯದ ಪರವಾಗಿ ಸಂಪನ್ಮೂಲ ವ್ಯಕ್ತಿಗಳನ್ನು ಸನ್ಮಾನಿಸಲಾಯಿತು. ಸರ್ವರಿಗೂ ವಂದನೆಗಳನ್ನು ಉಪನ್ಯಾಸಕರಾದ VK ನಡುಗೇರಿಯವರು ತಿಳಿಸಿದರು. ಕಾರ್ಯಕ್ರಮವನ್ನು ಉಪನ್ಯಾಸಕಿಯಾದ NM sir ಗಣಾಚಾರ್ಯವರು ನಿರೂಪಿಸಿದರು. ವರದಿ ರವೀಂದ್ರ ಭಜಂತ್ರಿಯ.